ಏ ಇದ ಲಾಸ್ಟ್ ಗಿಡ್ಡಿ ಯಾವ ಅಂತಿರ್ಲ ಅವ್ನ ಲವರ್ ಸಾಯ್ಲಿ. ನನಗೆ ಗಿಡ್ಡಿ ಅಂದವ್ರಿಗೆ, ನನಗೆ ಗಿಡ್ಡಿ ಅಂದವ್ರಿಗೆ ಅಂತಂಬ್ರತನ.
ಅಲ್ಲ, 3 ಫುಟ್ 4 ಇಂಚ್ ಇಲ್ಲಿ ಎತ್ತರ ಅನ್ನೋರು ಎಲ್ಲಿ ಹೇಳ್ತಾರ ಅವ್ರು? ಬೇಡ, ನಾನು ಏನು ಮಾಡಬೇಡ.
ಅಲ್ಲ, ಮೆಣಸಿನ್ಕಾಯಿನೂ ಇಟ್ಟ ಇರ್ತದ, ಅದು ಇಟ್ಕೊಂಡು ಬಗ್ಗ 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 ಅಂತ.
ಉಳಿದುಲ್ಲ ಬಾಳೆ.
ಮಗನ ಪಕ್ಕ ಜವಾರಿ ಶಿರೋ ಪೀಸ್ ಐತದ, ಏನಂತ ತಿಳಿದೆ?
ನಿನ್ನ ಕಲೆಗೆ ಬೆಲೆ ಕೊಟ್ಟು ಶಿಲೆಕಾರವ ಕಲೆಗಾರ ಇಲ್ಲಿರುವನು ಕಾಂತ. ಆ ಕಲೆಗಾರ ಇಲ್ಲಿರುವನು.
ಅಲ್ಲೇ ಇರ್ಲಲ್ಲ, ಹರ್ದತ್ ನೋಡಲ್ಲಿ.
ಯಾಕಂದ್ರ ಆ ಶಕ್ತಿ ನಿನ್ನಲ್ಲಿ ಇಲ್ಲ.
ಮಲಾಮ್ ಐತೇನ್ರಿ?
ಇದು ನಿಂದ ಹೆಸರು.
ಈ ಇದ್ರದಕ್ಕೆ ಏನೇನೋ ಐತಿಪ್ಪ.
ಇದು ನಿಂದ ಹೆಸರು.
ಏನದು?
SP.
SP?
ಹಾ.
ನನ್ನ ಹೆಸರು ಪಿ ಅಟ್ಟಪ್ಪ, ಎಸ್ ಯಾಕೆ ಬರ್ತ?
ಇದು ನಂದು.
ಚೀ ಕಳ್ಳ ಮಾಮ, ಮುಂದೆ ಬಾ.
ಹಾ.
ಒಂದ್ ಸ್ಟೆಪ್ ಮುಂದೆ ಬಾ.
ಬಡಿ ನಿಮ್ಗೊಂದ್ ಗಚ್ಚ.
ಏ, ಮುಂದೆ ಬಾರ.
ಇಲ್ಲಿ ಬಡಿತೀನಿ ಒಂದ್ ಗಚ್ಚ.
ಮುಂದೆ ಬಾ.
ಕಲ್ಲರ್.
ಎಷ್ಟ್ ಜೀವದ ನೋಡ್ ನನ್ನ ಮ್ಯಾಲ, ನನ್ನ ಹೆಸರು ಬರ್ಕೊಂಡ್ ಚೀ ಕಳ್ಳ.
ಬಂದು ಬರದ್ರ ಕರೆ ನಾವು ಹಿಂಗ್ ಹೋದ್ರ ನಿನಗ ಇದಾಕೈತಿ.
ಅಲ್ಲ. ಗಪ್ಪ.
ಹಾ?
ಮೈಯಾಗ ಎಲ್ಲ ಹುಡುಗಿರು ಬರ್ತಾಳ ನಿನಗ?
ಇದೇ ಹೋದ್ರಲ್ಲ ಅವ್ರು.
ಅಲ್ಲಿ ನಿನಗ ಬಂದಾಳ ಯಾರಿಗ್ ಗೊತ್ತ?
ಇಲ್ಲ ಇಲ್ಲ ಇಲ್ಲ.
ಏನ್ ನೀನ್ ಇಟ್ಟು ಬರ್ಲಿ, ನೀನ್ ಆಕಾರ ನೋಡ್ಕೊ, ಆಕಾರ ಕೆಟ್ಟೈತಿ. ಎಲ್ಲಿದ್ರ ಓಡಿಗಿರ್ ಬಂದಿ, ನೀನ್ ಬೆದರ್ಗಿರ್ ಬಂದಿ.
ಇಲ್ಲ, ಮೊನ್ನೆ ನಾಟಕ ಮಾಡ್ಬೇಕಂತ ಒಗದ ಮನಿ ಮುಂದೆ ಹಾಕೀನಿ, ನಾಯಿ ಜಗ್ಗ್ಯಾಡಿ ಬಿಟ್ಟಾವ ಸ್ವಲ್ಪ.
ನಾಯಿ ಬೆಕ್ಕ?
ಹಾ.
ಆ ನೋಡ್ಯಾ ನೋಡಲ್ಲಿ ಹಿಂದ್ ಕೂತಾವ.
ಅವ್ರು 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 ಅವ್ರ
ಇದೇನಿದೆ ತಲ್ಯಾಗ ಜುಟ್ಟ?
ಕೂದ್ಲು ಅಂತ ನೆದರಾಗ ಬರ್ತೈತಿ ಸ್ವಲ್ಪ ಹೂ ಇಟ್ಟೆವು.
ಕುಬಸ್ ಐತೇನ್ರಿ?
ಇದ್ದದ ನಾಲ್ಕು ಕೂಳು ಹೊತ್ತು ಹೊತ್ತು ಎರಡು ಹತ್ರನು ಬಿಚ್ಚಿ ಕಳಿಸ್ಲಿಲ್ಲ.
ಇವ ನಾ ಕೂದ್ಲೆ ನಿನ್ನ ಮನಗಸ್ಲಿಕ್ಕ ನಾ ಅಲ್ಲ.
<laughs> ನೀನಂತವ್ರ ದೋಸ್ತಕ್ಕೊಬ್ಬೊಬ್ಬರು ನೋಡ್ತೀನಿ ನಾ. ನೀನಂತ ಮನಸ್ಸು ಹೋತ್ರ ಮುಗಿದೋತ್ ಹೋತ್ ಹೋಟರ್ಗೆ ಕೊಗಟ್ಟು ನೂರು ಎಲ್ಲ ಹೋಗೋದಕ್ಕ ಚೌಡಿಕಿ ಬರ್ಸೊಂಡ್ ಡಂಗಣ ಕನ್ನ ಕನಕನ್ ಡಂಗಣ ಕನ್ನ ಕನಕನ್ ಡಂಗಣ.
ನೀ ಎಲ್ಲ ಮಾಡ್ ದಿನಕ್ಕೊಂದು ಮಾಡ್ತಿರ್ಬೋದು.
ಮಾಡ್ತೀನಿ. ಏನ್ ಮಾಡೋದು?
ವರ್ಷಕ್ಕೊಂದು ಮಾಡಿದ್ರು ಲೇಟೆಸ್ಟ್ ಆಗಿರ್ಬೇಕು.
ಓ ಏನೋ ಅದೀನಿ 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 ಆರಾಮದಿ.
ಬಾ ಅಕ್ಕ ಬಂದಾಳ ಬಾ ಒಯ್ ಬಾ.
ಹಂಗ ನಿಮ್ಮ ಮೈ ಬ್ಯಾಡ ಬರ್ಬೇಡ, ಮಾತ ಮಾಮಗಳು ಸಿಟ್ಟಕ್ಕರ್.
ಮೈ ಮ್ಯಾಗ ಬರುದಿಲ್ಲ ನಮ್ಮ ಕಡೆ.
ಗಿಡ್ಡಿ ಅಣಬೇಡ ನನಗ, ನಂಗ್ ಗಿಡ್ಡಿ ಅಣಬೇಡ ಅಂದಿ. ನನಗ ಅಲ್ಲಿ ಹಿಡ್ದಿರಿದನ ಗಬ್ಬು ಗುಬ್ಬು ಗಬ್ಬಕ್ ಗಬ್ಬು ಗುಬ್ಬು ಗಬ್ಬಕ್ ಗಬ್ಬು.
ಅಲ್ಲ.
ಬಾರಿ ಕುಣಿತ್ರಿ ಮತ್ತ.
ಹಿಂಗಾಗತ್ತ. ತಪ್ಪಿ ತಪ್ಪಿ ನನಗೆ ನೀ ಗಿಡ್ಡಿ ಅಂದಿ, ನಿಂದ ಹಿಡಿದ ಚಿಕ್ಕಲಕ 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 ಮಾಡ್ಬಿಡ್ತೀನಿ.
ಏನು ನಿನಗೆ ಜುಮು ಜುಮು ಅಂತ ಇದೀಯಾ?
ಎಲ್ಲಪ್ಪ, ನೀನ್ ನೋಡ್ರ ನನಗೇನು ಹೇಳೋ ಹೊಲ್ತು.
ಜುಮು ಜುಮು ಅಂತ ಇದೆಯಾ?
ನೀನ್ ನೋಡ್ರ ನಂದು ಹೇಳೋ ಹೊಲ್ತು.
ಎಬಸ್ಲ್ಯಾ?
ಯವಸ.
ಮತ್ತೆ ಮಾಸ್ತರ್ ಒಂದು ಹೋಗಿ ಅಂತಲ್ಲ.
ಮಾಸ್ತರ್ ಹೋಗಿದಲ್ಲ, ದಮ್ ಇದ್ರ ನೀ ಹೋಗಿ. ಮಾಸ್ತರ್ ಹೋಗಿದಲ್ಲ, ನೀ ಹೋಗಿ.
ಹತ್ತೈತಿ ತಂಡಿ ಬಿತ್ತ ನಿನ್ನ ಗುಂಡಿ, ಬಾಯಾಗ ಇಡತನ ಉಂಡಿ. ಎಷ್ಟರ ಐತಿ ನಿನ್ನ ತಿಂಡಿ?
ಏನ ನಿನ್ನ ತಿಂಡಿ?
ಲೇ, ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ, ಎಡಬರಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ, ಎಡಬರಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡಿ ತಾಯಿ. ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ, ಎಡಬರಕ ಕೊಟ್ಟಿನಿ ಕೈ. ಹಾಳಾಗ್ ಹೋಗು, ನೀ ಸಿಂಗಲ್ ಆಗೆ ಸಾಯಿ. ನಿನಗೆ ಯಾವ
ಹುಟ್ಟಿದರ ನೀ ತಿಳಿ ಇರ್ತಿದ್ದೆ, ಹುಡುಗನ ನಂಬಿ ಬರ್ತಿದ್ದಿ. ಅಪ್ಪ ಹುಟ್ಟಿದರ ನೀ ತಿಳಿ ಇರ್ತಿದ್ದಿ, ಮೆಚ್ಚಿ ಹುಡುಗನ ನಂಬಿ ಬರ್ತಿದ್ದಿ. ಆದಾಗ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ, ಈ ಡ್ರೈವರನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ, ಈ ಡ್ರೈವರನ. ಮರತಿ ಓಣ್ಯಾಗ ಗೆಳತಿ, ನೀನಾಗಿ ಮಾಡಿದ ಪ್ರೀತಿ. ಮರತಿ ಓಣ್ಯಾಗ ಗೆಳತಿ, ಗೆಳತಿ.
ಲೇ, ಹದಗೆಟ್ಟು ಹೋಗಿದ ಜೀವನ, ಫೋನ ಮಾಡವಲ್ಯೋ ನಿಮ್ಮ ಉಣ. ಹದಗೆಟ್ಟ ಹೋಗ್ಯದ ಜೀವನ, ಫೋನ ಮಾಡವಲ್ಯೋ ನಿನ್ನ ಉಣ. ಯಾಕರ ಹತ್ತಿರ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ. ಹಗಲತ್ತ ಕೊಟ್ಟಿ ನನ್ನ ಬಣ್ಣ, ದೇವರು ಬುದ್ಧಿ ಕೊಟ್ಟಿಲ್ಲ ನಾನು ನನ್ನ ಪ್ರಾಣ, ಮಾಡಿದಿ ಮೋಸನ. ಹದಗೆಟ್ಟ ಹೋಗ್ಯದ ಜೀವನ, ಫೋನ ಮಾಡವಲ್ಯೋ ನಿಮ್ಮ ಉಣ, ನಿಮ್ಮ ಉಣ, ನಿಮ್ಮ ಉಣ, ನಿಮ್ಮ ಉಣ.
ಯಾಕ ನಿಮ್ಮ ಅವನಾಗಲ್ಲ?
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನ ಚಂದ ನಾರತಾವ ಕೂದಲ. ನಾ ಬರ್ತೀನಂತ ತೆಗೆದಿಟ್ಟಾಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ.
ನೋಡಪ್ಪ,
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರ್ತವ ಕೂದಲ. ನಾ ಬರುತ್ತೀನಂತ ತೆಗೆದಿಟ್ಟಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ಎಮ್ಮಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದ ಏನ ಚಂದ ನಾರ್ತವ ಕೂದಲ. ಲಾಲಲ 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 ಲಾಲಲ.
ಏ ಏ
ಹೊಡಿತೀಯೋ ನನ್ನ ಕಡೆಗೆ ಕಂಡು ಹೊಡಿತ.
ಅಯ್ಯೋ, ನನ್ ಜನ್ಮ ಸೀರೆ ಹರಿದು ಯಾಡಾತ್ರು. ಬಾಯ್ ಬಾಯ್ ಒಬ್ಬನು ಲಬ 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 ಹೊಯ್ಕೋತಿ.
ಲೇ ಕಬ್ರಿ, ಲೇ ಕಬ್ರಿಗಡಿ, ಹಳಿ ಕಬ್ರಿಗಡಿ, ಯಾಕ ಎದುರಿಗೆ ಬರೋ ಈ ಶಿರೋಳ ಹೆಂಗಸ ಕಾಣಂಗಿಲ್ಲ ನಿನ್ನ ಕಣ್ಣಿಗೆ? ಆದ್ರೆ ನಿನ್ನ ಕಣ್ಣಾಗ ಎಮ್ಮಿಗಿರ ಮನ್ಕೋದ ನಾವು ಕುರ್ಸಾಲೆ, ಹಳಿ ಕುರ್ಸಾಲೆ, ಮುಲ್ಲ ಹಳಿ ಮುಲ್ಲ, ಬಾಬಾ ಹಳಿ ಬಾಬಾ, ಜೋಕ್ಮಾರ ಹಳಿ ಜೋಕ್ಮಾರ.
ಏ, ಕಣ್ಣಾಗಿನ ಆಟ ಹಿಕ್ಕಿಗಳಾಕೆ ಅವನ. ಅಲ್ಲಿ ಈ ಮೀಸಿ ಹೊತ್ಕಂಡಾಗ ಅಲ್ಲಿ ಈ ಸೀರೆ ತಗೊಂಡಿಟ್ಟೆಲ್ಲ ಬಂದ್ರು ನೀನ್ ಕಣ್ಣಾಗ ಕಾಣಿಸ್ವಲ್ತನ?
ಹೋಗೋ ಇವನವನು. ನಾನು ಮರ್ರಿ ಗುದ್ದಿಗೆ ಹೊಸದಾಗಿ ನಾಟಕ ಮಾಡಕತ್ತೀನಿ.
ಹಾ.
ನಾ ಹುರುಪಿಲೆ ಮಾಮಾಗಳನ್ನ ಪಟಾಯಿಸ್ಬೇಕಂತ ಬಂದ್ರ ಇದೊಳೆ ಏನೇನೋ ಬಡ್ಬಡ್ಸಕತ್ತೈತಿ.
ಹಾ.
ಕುರ್ಸಾಲೆ ಹಳಿ ಕುರ್ಸಾಲೆ.
ಏ.
ಲೇ ಮಾರಾಯ, ಅಲ್ಲ
ನಾನು ಕೈ ತೋರಿಸಿಲ್ಲ ನಿನಗ ನಾ.
ನಿಂದ ನೋಡಿ ಬಿಟ್ಟನು, ಅಳದು ಬಿಟ್ಟನು, ಇರುದ ತಟ್ಟೈತಿ.
ಅಲ್ಲ
ಇಟ್ಟ ಇಟ್ಟ.
ಬಾಲೆ, ಇನ್ನವ್ರಿಗೆ ನಾ ಯಾರಿಗೂ ತೋರಿಸಿಲ್ಲ.
ಏನದು?
ನೀ ಎಲ್ಲಿ ನೋಡಿದೆ?
ಏನದು? ನಾ ಹೇಳಿದ ಮಾಮ ನೀನು ಮಾರಿ
ಓಹೋ.
ಮಿಸ್ಟೇಕ್ ತಿಳ್ಕೊಬೇಡ, ಬಾಯಿಗೆ ಬಂದಿತ್ತು.
ಓಹೋ,
ನನಗಿಷ್ಟ ಆಗ್ಲಿಲ್ಲ.
ನನಗಿಷ್ಟ ಆಯ್ತು.
ಲೇ ಮಾಣಿಗಡಿ, ಅಲ್ಲೋ ಮಾರಾಯ, ಮೇಯಾಗ ದೆವ್ವ ಬಂದರಗತ್ಲೆ ಇಟ್ಟ ಅವಸರ ಎಲ್ಲಿಗೆ ಹೊಂಟಿ, ಯಾಕೆ ಹೊಂಟಿ?
ಹಾ. ಹಾ, ನಾನಾ ಹೈದರಾಬಾದ್ ಗೊತ್ತೇನೆ ಮೋಸ ಮಾಡಾಕ.
ಮತ್ತೆ ಹೋಗ್ಬೇಕಲ್ಲ, ಇಲ್ಯಾಕ ಹರ್ಯಾಕ ಬಂದೀನ್?
ಏ, ಅಲ್ಲೇ ನಮ್ಮ ಚಿಗೋಗಳ ಕೂತಿರ್ತಾರ, ನೀ ಹರ್ಯಾಕ ಪರ್ಯಾಕ ಮಾತಾಡ್ಬೇಡ.
ಹಿಂಗ ಶೇಂಗಾನ ಕೊರ್ಸಾಲೆ ಶೇಂಗಾ.
ಅವ್ವ.
ಲೇ ಅಲ್ಲ, ಸೀರೆ ಮಾರಕ್ ಬಂದೆ ನೀ?
ಹಾ. ಇಲ್ಲ ಇಲ್ಲ.
ಅಲ್ಲ, ಮತ್ತೆ ಯಾಕೆ ಬಂದಿ?
ಹಾ. ಹೇಳ ಹೇಳ ಹೇಳ.
ಸೀರೆ ಮಾರಕ್ ಬಂದಿ ಹೌದಿಲ್ಲ?
ಹೌದು.
ಸೀರೆ ಅಲ್ಲೇ ಪ್ಯಾಟ್ಯಾಗ ಮಾರ್ದ್ ಬಿಟ್ಟು ಈ ಹಳ್ಳ್ಯಾಗ ಯಾಕೆ ಬಂದಿ? ಅಲ್ಲ, ಈ ಹಳ್ಳ್ಯಾಗ ನೀನು ಸೀರೆ ಮಾರ್ತಾವ್ ತಿಳಿದೇನೋ ಕುಸಾಲೆ?
ಹಾ.
ಹಾ ಹೇ, ಹೇ.
ಕುಂಬಾರ ದುಂಡಾವರ್ತಿ ಮತ್ತೆ ಒಟ್ಟು ಹೋಯ್ತಾ ಈಗ.
ಕರಿಯಪ್ಪ ಹೇಳಿದಳು ಬಾರುವ ಅತ್ತಿ.
ಲೇ ಹುಡುಗಿ, ನಾ ಹೇಳೋದೊಂದು ಮಾತು ಕೇಳಂಗಾರ.
ನಿನಗೇನ? ಬೊಗಳ.
ಈಗ ಮಂದಿ ಬೇಯಾಕತ್ತಾರ.
ಯಾಕತ್ತ?
ನಿನ್ನ ಮ್ಯಾಗ ಒಂದು ಹಾಡಾಡಿ ಹೋಗ್ಬಿಡ್ತಾನ.
ಯಾವಸ್?
ನಿನ್ನ ಇರೋದು ಮೂರ ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ.
ಏನ? ಲೇ, ಏನದು ಮೂರು?
ಏ, ಇಲ್ಲಿರುವುದು ಮೂರ ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ.
ಏನ್ ಏನ್
ಒತ್ತು ಆಗೈತೆ ಗೆಳತಿ ನಡುವಿಂದ ಬಟ್ಟ. ಒತ್ತು ಆಗೈತೆ ಗೆಳತಿ ಬಟ್ಟ. ಇರೋದು ಮೂರ ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ನಿಂದ ಇರೋದು ಮೂರ ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತನು ಆಗೈತೆ ಗೆಳತಿ ನಡುವಿಂದ ಬಟ್ಟ. ಒತ್ತನು ಆಗೈತೆ ನಡುವಿಂದ ಬಟ್ಟ.
ಹೊಸಾದ ಕೇಳಿನಲ್ಲ, ಇದು ನಾನು ಎಲ್ಲಿ ಕಲ್ತಿ?
ಮರುವುದೇ ಕಲ್ತೇವ.
ನಿಂದಾತ ನಂದು ಕೇಳ್ತೇನೆ.
ಹೇಗೆ?
ಒಂದಿರೋದು ಒಂದು ಚೋಟ, ಅದಕ್ಕಾಗಿ ತ್ರಾಸ ಎಟ್ಟ. ನಿಂದಿರುವುದು ಒಂದು ಚೋಟ, ಅದಕ್ಕಾಗಿ ಬಡ್ಕೋತಿ ಅಟ್ಟ. ನೀವು ಅಂದ್ರ ಏ ಮಾವ, ಹೋಗೋಣ ಮುದೋಳ ಲಾಡ್ಜ. ನೀವು ಅಂದ್ರ ಏ ಮಾವ, ಹೋಗೋಣ ಮುದೋಳ ಲಾಡ್ಜ. ಕೋಡಿರೋದು ಒಂದು ಚೋಟ, ಅದಕ್ಕ ತ್ರಾಸ ಎಟ್ಟ. ಕೋಡಿರೋದು ಒಂದು ಚೋಟ, ಅದಕ್ಕ ತ್ರಾಸ ಎಟ್ಟ. ಒತ್ತೊತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಬಟ್ಟ. ಒತ್ತೊತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಬಟ್ಟ.
ತಂಗಿ ಮಗಳ ರಂಗು, ಎಲ್ಲಿ ಹಾಳಾಗೋತೋ ನವನ ಹುಡುಗಿ ಅಂತೀನಿ. ಅಲ್ರಿ, ಯಾತ್ ಹೋಕೈತೋ ಅತ್ತ ನಿಂದಿರ್ತೈತ್ರಿ, ಮಳ್ ಹಿಡ್ದು ಮಂಗ್ಯಾನಂಗ. ತಂಗಿ, ತಂಗಿ ರಂಗು, ಏ ಯವ್ವ, ಎಲ್ಲಿ ಅದ್ಯೋ ನೀನ್ ಅವನ? ಓ, ಇಲ್ಲಿ ಅದಿ ಆ ಯವ್ವ ನೀ?
ಹೊಲೋ ಇಲ್ಲ ತಳಪ ಆಕೆ. ಅಲ್ವಾ ತಂಗಿ, ನಾ ಏನು ಸಂಜೆಯಾಗ ಯಾರ ಜೋಡಿ ಶುರು ಹಚ್ಕೋದ ಆತ್ ಮಾಡಿ ನೀವ.
ಏಯ್, ಏನಪ್ಪ ಅದು ಸುರಚ್ಕೊಳ್ಳೋದು?
ಯವ್ವ ಮಾತ, ಯವ್ವ ಮಾತಾ ತಂಗಿ.
ನಮ್ ಏನೋ ಮ್ಯಾಲಿನ ಓಣಿ ಸಂಗವನ್ ಗುಂಗ್ನ್ಯಾಗ ಬಂದ ನಮ್ಮ ಅಪ್ಪ ಅಲ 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 ಅಂತ ಹೊಯ್ಕೊಳಕದ ಅಂತ ಹೇಳ್ತಿದ್ದೆ.
ಏ ಕರೇನ, ನಿಮ್ಮ ಅಪ್ಪನು ಒಂದ ಎರಡು
ಬೇಡ ನೀನ್ ಅವನು.
ಏನೋ
ಸೀಮಿದಿಲ್ಲ ಗಾಡಿಗಳು.
ಈಗ ಸಣ್ಣ ಸಣ್ಣ ಹುಡುಗರು ಆಂಟಿ ಲವರ್ಸ್ ಆಗ್ಯಾರ ಅಂದ್ರ ನಮ್ಮ ಅಪ್ಪಗೆ ಏನ್ ಕಡಿಮೆ ಐತಿ? ಆದ್ರೆ ಯಾರು ಆಂಟಿ ಲವರ್ಸ್?
ಎಲ್ಲಾರು ಅದಾರ.
ಮಾಮ, ಆದ್ರ ನಿಂದ ಬಾಳ ಸಣ್ಣದೈತಿ.
ಅಯ್ಯೋ
ಅಲ್ವಾ ಮಗಳ, ನೀವ್ ಯಾರು ಆ ಮೊಮ್ಮಗ?
ಅಯ್ಯೋ, ಚಪ್ಪಲ್ ಮಾರಕ್ ಬಂದಿದ್ಯಾ? ಇಲ್ಲಿ ಹೊಂಟಿದ್ರ್ಯಾ? ಚಪ್ಪಲ್ ತಳಿ ಇಳ್ಸ್ಕೊಂಡ್ರೆ ಆಕೆ ಜೋರ್ ತಗೊಂಡ್ರೆ ಏನೋ ನೀನ
ಅಲ್ವಾ ತಂಗಿ, ಈ ಮಗ ಯಾಕೋ ನೋಡ್ರ ಬಾಳ ದೂರ ಕಾಣಕತ್ಯಾನು. ಮತ್ ನೀ ಒಳ್ಳೆ ಮನಗಂಡ ಅವನ ಜೋಡಿ ಹಿಂಗ ಹಿಂಗ ಮಾಡಕತ್ಯ ಅದು ನೀನ್ ಅವನು.
ಪಪ್ಪ, ಡ್ಯಾಡಿ, ಅಪ್ಪಾಜಿ, ಚಿಚ್ಚಿ ಕುಡಿ ಬಾಯಪ್ಪ, ಚಿಚ್ಚಿ
ಓಯವ್ವ ಅಯ್ಯೋ
ಉಚ್ಚಿ ಕುಡಿ ಉಚ್ಚಿ ಕುಡಿ.
ಕುಡಿ ಬಾ ಬಾಯಪ್ಪ.
ಬಾಯವ್ವ, ಇಲ್ಲಿ ಎತ್ಕೋತೀನಿ ಬಾ, ಬಾ ಇಲ್ಲಿ ಎತ್ಕೋತೀನಿ ಬಾ.
ಯಪ್ಪ, ನಾ ಐತಿಲ್ಲ, ಇವನ ಊರ ಹೆಸರು ಕೇಳೋದು ಅಟ್ಟ ಮರ್ತು ಬಿಟ್ಟಿ ನೋಡಿಯಪ್ಪ.
ನಾವು ನಾಡಿ ಅದನ್ನ ಒಂದು ಬಿಟ್ಟು ಎಲ್ಲ ಮಾಡ್ಬಿಟ್ಟಿವ ಹಂಗಾರ.
ಏ ಯಪ್ಪ, ಏನದು ಮಾಡುದು?
ವ್ಯಾಪಾರವಾ ಮಗಳ, ವ್ಯಾಪಾರ.
ಹಾ.
ಮಾಲಕ್ರ, ನಮ್ ಮ್ಯಾಟ್ರ ಡೈರೆಕ್ಟ್ ಬರ್ತನ್ರಿ.
ಏ
ನಮಗ ಮುಂದಿನ ಮನಿ ಬಾಡಿಗೆ ಬೇಕಾಗೈತ್ರಿ.
ಯಾಕಪ್ಪ ಮಗನ ಹಿಂದಿನ ಮನೆ ಬ್ಯಾಡ?
ಏ ಯಪ್ಪ, ನಮ್ಮ ಹಿಂದಿನ ಮನ್ಯಾಗ ಎಮ್ಮಿ ಸಗಣಿ ಹಾಕಿ ಹಾಕಿ ಹೊಲಸು ಮಾಡ್ತಿಲ್ಲ, ಅದಕ್ಕ ಅವಂಗ ಮುಂದಿನ ಮನಿನ ಕೊಡೋಣ.
ನೀನು ಅವನ ಹಾಕಿ ಅಲ್ವಾ ಮಗಳ ರಂಗು, ಈ ಮಗಗ ಮುಂದಿನ ಮನೆ ಕೊಟ್ಟ ನಾನೇನ ದೇಶಾಂತರ ಕಳಿಸ್ಬೇಕಂತ ಮಾಡ್ಯಾನವಾ ಮಗಳ?
ಹಾ. ಹಾ, ಅದಾವ್. ಯಪ್ಪ, ಪಾಪ ಅದಕ್ಕೂ ನನ್ನ ಮನಿನ ಸ್ವಂತ ಇದ್ದದ ಮನೆ ಬೇಕನ್ಸಿತ್ತೈತಿ, ಯಾರಿಗ್ ಗೊತ್ತ? ಹೌದಲ್ರಿ ಸಾಹೇಬ್ರ?
ಭಾರಿ ಚಂದ ಐತಿ ಅವ್ವ ನಿಂದ
ಏ
ಏ ಏನ ಅದು ಚಂದ ಇದ್ದದ
ಮನಿ. ಮನಿ
ಏ ತಂಗಿ, ಹಂಗ ಬ್ಯಾಡಗಪ್ಪ.
ಮನಿಯ?
ಹಿಂದಿನ ಮನಿ ತೋರಿಸ್ಬೇಡ್ರಿ ಮತ್ ನಮಗ.
ಏ ಲೇ ತಮ್ಮ, ನೀ ಯಾವ್ರಪ್ಪ? ಏನ್ ಬಾ ದೂರ ಅಂತ ಕಾಣಕತ್ತದಿ?
ಮಾಲಕ್ರ ಮಾಲಕ್ರ, ನಮ್ಮನ್ನ ಅವ್ರು ಭಾಳ ಬೇಯಾಕತ್ತಾರ.
ಯಾರು ಯಪ್ಪ?
ನಮ್ ಭಕ್ತ್ರಿ.
ಅಲ್ಲಪ್ಪ ತಮ್ಮ, ಇಲ್ಲ ನೀನ್ ನೋಡ.
ಹೋಗು ನೋಡ್ರಿ, ಬ್ಯಾಡ್ರಿ.
ಮಾತಿಲ್ಲ, ಕತೆ ಇಲ್ಲ, ಮಾತಿಲ್ಲ.
ತೊಗರಿದವನ್ರಿ, ತೊಗರಿದವನ್ರಿ.
ನಾ ಇನ್ನು ಬರ್ಲೆ? ಟಾಟಾ ಟಾಟಾ, ಹಿಡ್ಕೊರ್ ನಮ್ಮ ಅಪ್ಪನ ಗೂಟ.
ತಪ್ಪ ಇಲ್ಲ ಗೆಳತಿ ನಂದ, ಹೊಗೆಯ ಪ್ರೀತಿ ಕೊಂದ, ಮನ್ನಿ ಮೋಸಾದ ಜೀವನ ಗೆಳೆಯರಿಂದ ಬರವಲ್ಲಿ ಬರವಲ್ಲಿ.
ನಂಬಿ ನೀ ನೀಡಿದ ಭರವಸೆ ತಪ್ಪ ಇಲ್ಲ ಗೆಳತಿ ನನ್ನ, ಒಗೆಯಬ್ಯಾಡ ಪ್ರೀತಿ ಕೊಂದ.